ಸಿರಿ ಕನ್ನಡಂ ಗೆಲ್ಗೆ ಸಿರಿ ಕನ್ನಡಂ ಬಾಳ್ಗೆ ಒಂದು ವಿಚಾರವಾಗಿ ನಮ್ಮ ಕನ್ನಡ ಜನಾಭಿವೃದ್ಧಿ ವೇದಿಕೆ ಗದಗ ಜಿಲ್ಲಾ ಘಟಕ ಹಾಗೂ ಮುಂಡರಗಿ ತಾಲೂಕು ಘಟಕ ಇವರ ಒಂದು ನೇತೃತ್ವದಲ್ಲಿ ಕರ್ನಾಟಕ ಐವತ್ತೊಂದರ ಸಂಭ್ರಮಾಚರಣೆ ಪ್ರಯುಕ್ತವಾಗಿ ಕರ್ನಾಟಕದ ಒಂದು ರಾಜ್ಯೋತ್ಸವದ ಅಂಗವಾಗಿ ಕನ್ನಡದಲ್ಲಿ ಕನ್ನಡ ಕರ್ನಾಟಕ ಎಂಬ ರಸಪ್ರಶ್ನೆ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಕೂಡ ಈ ನಮ್ಮ ಕನ್ನಡ ಜನಾಭಿವೃದ್ಧಿ ವೇದಿಕೆಯ ವತಿಯಿಂದ ಈ ನಮ್ಮ ಮುಂಡರಗಿ ತಾಲೂಕಿನಲ್ಲಿ ಬಹಳ ಯಶಸ್ವಿಯಾಗಿ ಅದನ್ನು ಆಯೋಜನೆಯನ್ನು ಮಾಡ್ಕೊಂತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ವರ್ಷನೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ನಮ್ಮ ಬರದೂರ್ ಪ್ರೌಢಶಾಲೆಯಲ್ಲಿ ಆಯೋಜನೆಯನ್ನು ಮಾಡಿ ಈ ಒಂದು ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ನಮ್ಮ ಗದಗ ಜಿಲ್ಲಾ ಜನಾಭಿವೃದ್ಧಿ ವೇದಿಕೆಯ ಅಧ್ಯಕ್ಷರು ಆತ್ಮೀಯರಾದಂತಹ ಶ್ರೀ ಗಣೇಶ್ ಆತಿಲ್ಗಿರಿ ಅವರವರೇ, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮತ್ತೆಲ್ಲರೂ ಕೂಡ ಈ ಒಂದು ಸಂಘಟನೆಗೆ ಹೆಚ್ಚು ಸಹಕಾರವನ್ನು ಕೊಡ್ತಕ್ಕಂಥ ರಾಜ್ಯಾದ್ಯಂತ ರಾಜ್ಯಾಧ್ಯಕ್ಷರು ಆದಂಥ ಶ್ರೀ ಹುಲ್ಲೇಶ್ ಎಚ್ ಭಜಂತ್ರಿ ಅವರವರೇ, ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮತ್ತು ವಿಶೇಷವಾಗಿ ಎಲ್ಲ ಪ್ರಶಸ್ತಿಗಳನ್ನು ದಾನಿಗಳಾಗಿ ಕೊಡಮಾಡಿದಂಥ ನಮ್ಮೆಲ್ಲರ ಹಿರಿಯರು ಆದಂಥ ಗೊಸು ಸಾಬ್ ದೊಡ್ಡಯಾಳವರವರೇ, ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯನಾದಂಥ ಶ್ರೀಮತಿ ದುರ್ಗಮ್ಮ ತಳಗೇರಿ ಅವರವರೇ, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅತ್ಯಂತ ಕ್ರಿಯಾಶೀಲರಾಗಿ ಕೆಲಸ ಕಾರ್ಯವನ್ನು ಮಾಡ್ತಕ್ಕಂಥ ನಮ್ಮ ಗುರುಗಳಾದಂಥ ಎಚ್ ಎಂ ಪಡ್ನೇಶ್ವರವರವರೇ, ಇನ್ನೋರ್ವ ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದಂಥ ನಮ್ಮ ಗಂಗಾಧರ್ ಅಣ್ಣಿಗೇರಿ ಸರ್ ಅವರವರೇ, ನಮ್ಮ ಇನ್ನೋರ್ವ ಸಿ ಆರ್ ಪಿ ಸರ್ ಆದಂಥ ಕುಕ್ನೂರ್ ಸರ್ ಅವರವರೇ, ಗುಡೇದರವರೇ, ಈ ಎಸ್ ಡಿ ಎಂ ಸಿಯ ಅಧ್ಯಕ್ಷರಾದಂಥ ಶರಣಪ್ಪ ಹಳ್ಳಿಕೆರೆಯವರವರೇ, ನಮ್ಮ ಇನ್ನೋರ್ವ ನಮ್ಮ ಮುಂಡರಗಿ ತಾಲೂಕಿನ ಪಕ್ಷದ ಮಹಿಳಾ ಕಾರ್ಯಕರ್ತರು ಮತ್ತು ನಮ್ಮ ಹಾರುಗೇರಿ ಗ್ರಾಮ ಪಂಚಾಯಿತಿಯ ಹಿಂದಿನ ಅಧ್ಯಕ್ಷಣಿ ಸೋದರಿಯವರಾದಂಥ ಶ್ರೀಮತಿ ಭುವನೇಶ್ವರಿ ಕಲ್ಕುಟಗರವರವರೇ, ಆತ್ಮೀಯ ಸ್ನೇಹಿತರು ಆದಂಥ ಅಂಬರೀಶ್, ನಮ್ಮ ಹಿಂದಿನ ಹಾರುಗೇರಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ಅಂಬರೀಶ್ ಹಿರೇಮಠ ಅವರವರೇ, ನಮ್ಮ ಜನಾಭಿವೃದ್ಧಿ ವೇದಿಕೆಯ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದಂಥ ಹೊನ್ನಪ್ಪ ಸಿರಟ್ಟಿ ಅವರವರೇ, ಉಮೇಶ್ ಹಿರೇಮಠ ಅವರವರೇ, ನಮ್ಮ ಮುಂಡರಗಿ ತಾಲೂಕಿನ ಕನ್ನಡ ಜನಾಭಿವೃದ್ಧಿ ವೇದಿಕೆಯ ಅಧ್ಯಕ್ಷರಾದಂಥ ಆತ್ಮೀಯರಾದಂಥ ಸುಭಾಷ್ ಕಿತ್ತೂರು ಅವರವರೇ, ಗ್ರಾಮ ಪಂಚಾಯಿತಿಯ ಸದಸ್ಯರು ಆತ್ಮೀಯ ಸ್ನೇಹಿತರಾದಂಥ ಬಸವರಾಜ್ ಬಾರ್ಕೇರವರವರೇ, ಮಾಳೆಕಪ್ಪರವರವರೇ ಮತ್ತು ಗ್ರಾಮ ಪಂಚಾಯತಿ ಸದಸ್ಯನಿ ನೇತ್ರಾವತಿ ಮ ಕುರಿಯವರವರೇ, ಇನ್ನೋರ್ವ ಗ್ರಾಮ ಪಂಚಾಯತಿ ಸದಸ್ಯನಿ ಶ್ರೀಮತಿ ನೀಲಮ್ಮ ಎಪ್ಸೂರವರವರೇ, ಇನ್ನೋರ್ವ ಗ್ರಾಮ ಪಂಚಾಯತಿಯ ಸದಸ್ಯನಿ ಶಾಂತಮ್ಮ ನಾಡಗೌಡ್ರವರವರೇ, ಇನ್ನೋರ್ವ ಆತ್ಮೀಯ ಸ್ನೇಹಿತರು ಪಕ್ಷದ ಹಿರಿಯ ಮುಖಂಡರಾದಂಥ ಪ್ರಕಾಶ್ ಸಜ್ಜನವರವರೇ ಮತ್ತು ಇನ್ನೋರ್ವ ಆತ್ಮೀಯ ಹಿರಿಯರಾದಂಥ ನಮ್ಮ ಬರದೂರು ಗ್ರಾಮದ ಹಿರಿಯರಾದಂಥ ನೀಲಪ್ಪಣ್ಣ ಶಿರೋಳವರವರೇ, ನಮ್ಮ ಆತ್ಮೀಯ ಸ್ನೇಹಿತರಾದಂಥ ನಮ್ಮ ಈ ಕನ್ನಡ ಜನಾಭಿವೃದ್ಧಿ ಸಂಘಟಕರು ಆದಂಥ ಅಶೋಕ್ ಹೊಸಮನಿಯವರವರೇ, ಹುಸೇನ್ ಸಾಬ್ ಕುರಿಯವರವರೇ, ಶರೀಫ್ ಸಾಬ್ ಮಾಳಿಕೊಪ್ಪರವರೇ, ಎಲ್ಲ ವೇದಿಕೆ ಮೇಲಾದಂತೆಲ್ಲ ಗೌರವಾನ್ವಿತ ಮುಖ್ಯ ಅತಿಥಿಗಳೇ, ಸಮಸ್ತ ಎಲ್ಲ ನನ್ನ ಬರದೂರು ಗ್ರಾಮದೆಲ್ಲ ನನ್ನ ಗುರು ಹಿರಿಯರೇ, ಈ ಶಾಲೆ ಎಲ್ಲ ಮುಖ್ಯೋಪಾಧ್ಯಾಯರೇ, ಶಿಕ್ಷಕ ಬಂಧುಗಳೇ, ಎಲ್ಲ ಬುದ್ಧ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಎಲ್ಲ ತಮ್ಮ ಇಲ್ಲಿ ಸೇರಿದಂತೆಲ್ಲ.
ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲು ನಾವು ಮೊದಲಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂತಹ ಪಟ್ನೀಶ್ ಅವ್ರನ್ನ ಭೇಟಿಯಾದಾಗ ಮಾಡ್ರಿ, ಒಳ್ಳೇದಾಗತ್ತ ಅಂತ ಹೇಳಿದ್ರು. ಅದ ನಂತರ ಸಮನ್ವಯ ಅಧಿಕಾರಿಗಳು ಕೂಡ ನಮ್ಗೆ ಸಾಥನ್ನು ನೀಡಿದರು. ಆ ಆನಂತರ ಈ ಕಾರ್ಯಕ್ರಮಕ್ಕೆ ನಾವು ಆಗ ಆಗಮಿಸಬೇಕು ಅಂತಂದೇಳಿ ಸನ್ಮಾನ್ಯ ಮಿಥುನ್ ಜಿ ಪಾಟೀಲ್ ಅವ್ರನ್ನ ಭೇಟಿಯಾದಾಗ ಅವರು ಬರುತ್ತೇನೆ ಅಂತ ಒಂದು ಸಂದೇಶವನ್ನ ಕೊಟ್ಟಾಗ ಈ ಒಂದು ಬರ್ದೂರ್ ಗ್ರಾಮದಲ್ಲಿ ಈ ಬಹುಮಾನ ಕಾರ್ಯಕ್ರಮಕ್ಕೆ ನಾವು ಕರೆದೆವು. ಮತ್ತು ಈ ಒಂದು ಪ್ರಶಸ್ತಿ ದಾನಿಯನ್ನಾಗಿ ಶ್ರೀಯುತ ಗೌಸು ಸಾಬ್ ಗೌತಾಳ್ ಅವರನ್ನ ನಾವು ಭೇಟಿಯಾದಾಗ ಇಲ್ಲ ನಾವು ಬಹುಮಾನವನ್ನ ಕೊಡ್ತೀವಿ ಅಂತಂದಾಗ ನಮ್ಗೊಂಥರ ಹುಮ್ಮಸ್ಸು ಅನಿಸ್ತು. ಬರದೂರು ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಂತಹ ಗ್ರಾಮಸ್ಥರಿಗೂ ಹಾಗೂ ಮತ್ತು ಇನ್ನೊಂದು ಏನಂತಂದ್ರೆ ನಾವು ಈ ಶಾಲೆಯಲ್ಲಿ ಇವತ್ತು ಭೋಜನವನ್ನ ಮಾಡಿದ್ವಿ. ಆ ಭೋಜನದಲ್ಲಿ ವಿವಿಧ ತರಹದ ಊಟವನ್ನ ಮಾಡಿದ್ವಿ. ಆ ಈ ಒಂದು ಎಲ್ಲ ಅತಿಥಿಗಳಿಗೆ ಸತ್ಕಾರ ಮಾಡಿದಂತಹ ಎಸ್ ಡಿ ಎಂ ಸಿ ಕಮಿಟಿಯವರಿಗೂ ಹಾಗೂ ಈ ಮುದ್ದು ಮಕ್ಕಳಿಗೂ ಶಾಲೆಯ ಸಿಬ್ಬಂದಿ ವರ್ಗದವರಿಗೂ ನಮಸ್ಕರಿಸುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ನನ್ನ ವೇದಿಕೆಯ ಮೇಲೆ ಇರ್ತಕ್ಕಂಥ ಅತಿಥಿಗಳಿಗೆ ಆ, ಹಾಗೂ ಮುದ್ದು ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ವಂದಿಸುತ್ತಾ ಈ ಒಂದು ಅಧ್ಯಕ್ಷೀಯ ಭಾಷಣವನ್ನ ಮುಕ್ತಾಯಗೊಳಿಸ್ತೇನೆ.